ಅರ್ಥ ಆಗಲ್ಲ ಏನ್ ಮಂತು ಏ ಪ್ರತಿದಿನ ಮಾಡ್ತಿರ ನೋಡಿ ಪ್ರತಿದಿನ ಓಪನ್ ಮಾಡ್ತಾ ಇದ್ದಾರೆ ಇವತ್ತು ಹೋಗಿ ಅವರ ಜೊತೆಗೆ ಮಟ್ಕ ಕೇಸ್ ಮಾಡಿ ಬರ್ತೀವಿ ಮತ್ತೆ ರೌಡಿ ಶೀಟರ್ ಆಗಿದಿಲ್ಲ ಆಮೇಲೆ ಕೂಡ ಅರ್ಥ ಆಗतला ಇ ಫೋನ್ ಬೇರೆ ಬೆರೆ ಮಾಡ್ತಾನೆ ಯಾರಿಗೆ ಸೈಡ್ ಅಲ್ಲಿ ತಿರ್ಕೊಂಡ ಹೋಗ್ಬಿಡುತ್ತೆ ಬರ್ತಾರೆ ಸ್ವಲ್ಪ ಸೆಪರೇಟ್ ಇದೆ ಪ್ರತಿದಿನ ಮಾಡ್ತಾ ಇದ್ರು ಆಡ್ತಾ ಇದ್ರು ಇದೆ ಕರೆಣ್ಣಾಸ್ ಕೇಳಿದೀನಿ ಅವರದು ಮುಖ ಅಲ್ಲಿ ಕಾಣ್ತಾ ಇದೆ ಈ ವರ್ಗ ಏನು ಅದಲ್ಲ ರೌಡಿ ಸಿಂಹ ಅವರದಲಿ ಏನು ಅರ್ಥ ಇಲ್ಲ ನನಗೆ ಏನಪ್ಪಾ ಎರಡು ಮೂರು ಕೇಸ್ ಆಗಿ ಬಿಡೋ ಒಂದನೇ ಕೇಸ್ ಇದೆ ಬಟ್ ನೋಡಿ ಅವರು ಅಂತಾರೆ ಗಾಡಿ ಪೊಲೀಸ್ ಗಾಡಿ ಓಡಿಸಿದಾರೆ ನೀವೇ ಸೇಲ್ ಮಾಡ್ತಾರ ಯಾರು ಬೇಡ ಹೇಳ್ತಾರ ಅವರೇ ಸೆಲ್ ಮಾಡ್ತಾರೆ ಏನು ಸಮಸ್ಯೆ ಏನಿದೆ ನಿಮಗೆ ನಿಮ್ಗೆ ಹೇಳಿ ಈಗ ಕೂಡ ಅರ್ಥ ಆಗಲ್ಲ ನೀವು ಹೇಳ್ತಾರ ಮೊಬೈಲಲ್ಲಿ ನೀವೇ ಆಡಲಿಲ್ಲ ಯಾರು ಮಾಡ್ತಾ ಇದ್ದಾರೆ ડાકટ મારવાડું નમજીલા બોતો ને મોબાઈલે ને મોબાઈલ લંગાયો મોબાઈલ આલી પ્રતિદિલ ઓર સલ મોબાઈલ મેં એડર એડર આઈપીએ ઓતે બાર મેરે યે નુ માલા મોબાઈલ લિ એ નુ જલ્દ નગર

ಹೆಣ್ಣು ಸಿಗುತ್ತೆ ಅಲ್ಲಿ ಹೆಣ್ಣು ಸಿಗುತ್ತೆ ಹೇಳಿ ಎಣ್ಣೆ ಸಿಗುತ್ತಾ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅದು ಹೇಳಿ ಕುಡಿತೀರ ನೀವು ನಾ ಕುಡಿಯಲ್ಲ ನೀವು ಚೇಂಜ್ ಆಗಿದ್ದೀರಾ ವಿಜಯಕುಮಾರ್ ಆಡ್ಲಿಂಗಪ್ಪ ಯಾರು ನೀವು ಮಾತಾಡಿ ನಾವೇನು

ಯಾರು ಈ ಥರ ಐಡೆಂಟಿಫೈ ಆಗ್ತಾರೆ ನಮಗೆ ಅವ್ರಿಗೆ ಗಡಿಪಾರ ಮಾಡೋಕ್ಕೆ ನಾವು ಪ್ರಪೋಸಲ್ ಕಲಿಸ್ತೀವಿ ಮಾನ್ಯ ಡಿ ಸಿ ಸಾಹೇಬರಿಗೆ ಮತ್ತು ಏನು ಈ ಥರ ಕೂಡ ಇದ್ದಾರೆ ಗುಂಡಾ ಎಕ್ಟಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ ಗುಂಡಾ ಎಕ್ಟ್ದು ಕೂಡ ಪ್ರಪೋಸಲ್ ಕಲಿಸ್ತೀವಿ ಟೋಟಲ್ ಜನ ಇದೆ ಟೋಟಲ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ ನಮ್ಮ ಡಿಸ್ಟಿಕಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ಇದೆ ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ ಸೊ ಲಾಸ್ಟ್ ಜನ್ವರಿ ಮತ್ತು ಡಿಸೆಂಬರಲ್ಲಿ ಅರೌಂಡ್ ಸಿಕ್ಸ್ಟಿ ಟು ಸೆವೆಂಟಿ ರೌಡಿ ಶೀಟ್ಸ್ ನಾವು ಕ್ಲೋಸ್ ಕೂಡ ಮಾಡಿದ್ದೀವಿ ನಮ್ಮಲ್ಲಿ ಗೈಡ್ಲೈನ್ಸ್ ಇದೆ ಎಲ್ಲ ಹೈ ಹೈಕೋರ್ಟ್ದು ಗೈಡ್ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ ಸೊ ಈಗ ನಮ್ಮಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ರೌಡಿ ಶೀಟರ್ಸ್ ಇದ್ದಾರೆ ಔಟ್ ಆಫ್ ದಟ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ಸ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ ಈ ಫೋರ್ ಹಂಡ್ರೆಡಲ್ಲಿ ಅಲ್ಲಿ ಕೂಡ ಯಾರು ಜಾಸ್ತಿ ಆಕ್ಟಿವ್ ಇದ್ದಾರೆ ಅವರಿಗೆ ನಾವು ಕರೆದಿದ್ದೀವಿ ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ ಅವರಿಗೆ ಕೂಡ ನಾವು ರೌಂಡ್ ಅಪ್ ಮಾಡಿಕೊಂಡು ಅವರಿಗೆ ಕೂಡ ಎಷ್ಟಿಕ್ಟ್ ವಾರ್ನಿಂಗ್ ಕೊಡ್ತೀವಿ ಅಪ್ಡೇಟ್ ಆಗಿದೆ ಅಂತ ಹೇಳ್ತಾರೆ ಸರ್ ನೋಡಿ ಜನ ನಾವು ಮೊದಲಿಂದ ಈ ಥರ ಇಲ್ಲ ಕಿ ಇವತ್ತು ದಿನ ಅವ್ರಿಗೆ ಹೇಳಿದ್ದೀವಿ ಕಿ ಆಫೀಸ್ಗೆ ಬರಬೇಕು ಮೊದಲಿಂದ ಒನ್ ವೀಕ್ ಇಂದ ಹೇಳಿದೀವಿ ಸುಮಾರು ಜನಗೆ ಹುಷಾರಿಲ್ಲ ಅದರ್ವೈಸ್ ಬೇರೆ ಕೆಲಸಕ್ಕೆ ಹೋಗಿದ್ದಾರೆ ಮದುವೆ ಬಗ್ಗೆ ಇರೋದು ಸೀಸನ್ ಕೂಡ ಇದೆ ಸೊ ಬೇರೆ ಬೇರೆ ಜಾಗ ಏನಾದರೂ ಈ ಥರ ಆಗಿದೆ ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ ಹೇಳಿದ್ದಾರೆ ಕಿ ಸರ್ ನಮಗೆ ಅವಕಾಶ ಕೊಡಿ ಈ ಥರ ಸೊ ಸ್ವಲ್ಪ ಜನಾಗಿ ನಾವು ಆಗಿ ವಾರ್ನಿಂಗ್ ಕೊಟ್ಟು ಆಮೇಲೆ ಅವ್ರಿಗೆ ಹೇಳಿದ್ದೀವಿ ಕಿ ಓಕೆ ಎಕ್ಸ್ಕ್ಯೂಸ್ ಕೊಟ್ಟಿದ್ದೀವಿ ಬಟ್ ಡೆಫಿನೆಟ್ಲಿ ಯಾರೂ ಬಂದಿಲ್ಲ ಅವ್ರಿಗೆ ಕೂಡ ರಂಡ್ ಆಫ್ ಮಾಡಿಕೊಂಡು ನೆಕ್ಸ್ಟ್ ಫೇಸಲ್ಲಿ ಅವ್ರಿಗೆ ಕೂಡ ಬರೋಕ್ಕೆ ಹೇಳ್ತೀವಿ ನೋಡಿ ಆಲ್ರೆಡಿ ನಾವು ಈ ವರ್ಷದ್ದು ರಿವ್ಯೂ ಮಾಡಿ ಯಾರ್ಯಾರ್ದು ತೆಗಿಬೇಕಿತ್ತು ಅವ್ರದ್ದು ತೆಗ್ದಿದ್ದೀವಿ ಮತ್ತು ಏನಾದರೂ ನಮ್ಮ ಗಮನಕ್ಕೆ ಬರುತ್ತೆ ಯಾರ್ದು ಜಾಸ್ತಿ ಏಜ್ ವಗರ ಆಗಿದೆ ಅಥವಾ ಅವರದ್ದು ಲೈಫ್ ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ದಾರೆ ಅವರು ಮತ್ತು ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಲಾ ಬೈಂಡಿಂಗ್ ಸಿಟಿಸನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಡೆಫಿನೆಟ್ಲಿ ನಾವು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಫೈನಲ್ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತಿತ್ತು ನೋಡಿ ಫಸ್ಟ್ ತು ಏನಿದೆಯಾ ಇವರದ್ದು ಹಳೆ ಕೇಸಸ್ ಏನಾಗಿದೆ ಆ ವಿಚಾರ ಬಗ್ಗೆ ಏನಾದರೂ ರೌಡಿ ಶೀಟ್ ಓಪನ್ ಆಗಿದೆ ಆ ಕಾರಣ ಬಗ್ಗೆ ಅವರದು ಅವರ ಮೇಲೆ ಕೂಡ ಒಂದು ಸ್ಟೆಂಪ್ ಥರ ಆಗಿದೆ ಕಿ ಇವರು ರೌಡಿ ಶೀಟರ್ ಇದ್ದಾರೆ ಸೊ ನಮ್ಮ ಸೈಡಿಂದ ಫಸ್ಟ್ ತೋ ಎಲ್ಲರಿಗೆ ಒಂದು ವಾರ್ನಿಂಗ್ ಇದೆ ಕಿ ಮತ್ತೆ ಈ ಥರ ಯಾವುದು ಕ್ರೈಮ್ಗೆ ಇನ್ವಾಲ್ವ್ ಆಗಬಾರ್ದು ಯಾವುದು ಇಲ್ಲಿಗಲ್ ಆ್ಯಕ್ಟಿವಿಟಿ ಮಾಡಬಾರ್ದು ಏನು ರೌಡಿಸಮ್ ವೆಗರ ಮಾಡ್ತಾರೆ ಬಡವರಿಗೆ ಅಥವಾ ಪರ್ಸನ್ಸ್ಗೆ ಏನಾದರೂ ಅವರು ಕಿರುಕುಳ ಕೊಡ್ತಾ ಇದ್ದಾರೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಈ ಥರ ಮಾಡಬಾರ್ದು ನೆಕ್ಸ್ಟ್ ಅದು ಕೂಡ ಹೇಳ್ತೀನಿ ಅವರಿಗೆ ಕಿ ಏನಾದರೂ ಅವರದು ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾರೆ ಲಾ ಅಡಿನ್ ಸಿಟಿಸನ್ ತರ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅವರು ಡೆಫಿನೆಟ್ಲಿ ಅವರಿಗೆ ನಾವು ಕೂಡ ನಮ್ಮ ಸೈಡಿಂದ ಸಹಾಯ ಮಾಡ್ತೀವಿ ನೋಡಿ ಮಟ್ಕಾದು ಮೊದಲೇ ಏನಿತ್ತು ಬಿಫೋರ್ ಮೊಬೈಲ್ ಫೋನ್ಸ್ ಬಂದಿದೆ ಆ ಟೈಮ್ಗೆ ಸ್ಲಿಪ್ ಬಗೆರ ಬರಿತಾ ಇದ್ದಾರೆ ಅವರು ನಮಗೆ ಕೂಡ ಕೇಸಲ್ಲಿ ಸ್ಲಿಪ್ ಸ್ಲಿಪ್ ಅಲ್ಲಿ ಅವರು ನಂಬರ್ ಹೆಸರು ಯಾರು ಎಷ್ಟು ಮಾಡಿದಾರ ಆ ಥರ ಸಿಗ್ತಾ ಇತ್ತು ಸೊ ಈಗ ಮೊಬೈಲ್ ಸ್ಟಾರ್ಟ್ ಆಗಿದೆ ಎಲ್ಲ ಆನ್ಲೈನ್ ಸ್ಟಾರ್ಟ್ ಆಗಿದೆ ಮೊಬೈಲಲ್ಲಿ ವೆಬ್ಸೈಟ್ ವಗರಾ ಓಪನ್ ಮಾಡಿಕೊಂಡು ಅವರು ಮಾಡ್ತಾ ಇದ್ದಾರೆ ಯಾವಾಗ ನಮಗೆ ಖಚಿತ ಮಾಹಿತಿ ಸಿಗ್ತಾಯಿದೆ ನಾವು ರೆಗ್ಯುಲರ್ ಆಗಿ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ ಈಗ ಕೂಡ ನನ್ನ ಗಮನಕ್ಕೆ ಬಂದಿದ್ದೆ ಮೊಬೈಲ್ ಮೊಬೈಲಲ್ಲಿ ಅವರದು ಇನ್ವಾಲ್ವ್ಮೆಂಟ್ ಇದೆ ಈ ಥರ ಸೊ ಡೆಫಿನೆಟ್ಲಿ ಎಕ್ಸ್ಟ್ರಾ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಸರ್ ಹೈಕೋರ್ಟ್ ಯಾವ ಥರ ನಿರ್ದೇಶನ ಕೊಟ್ಟಿದೆ ಇವ್ರನ್ನ ರೌಡಿ ಶೆಟ್ಟರಿಂದ ನೋಡಿ ನಾ ಹೈಕೋರ್ಟ್ದು ಕೂಡ ಗೈಡ್ಲೈನ್ಸ್ ಇದೆ ಮತ್ತು ಹೈಕೋರ್ಟ್ದು ಓಪನ್ ಮಾಡೋಕ್ಕೆ ಹೇಗೆ ಯಾರ ಮೇಲೆ ಓಪನ್ ಮಾಡಬೇಕು ಆ ಥರದ್ದು ಗೈಡ್ಲೈನ್ಸ್ ಇದೆ ಅದನ್ನು ಕೂಡ ನಾವು ಫಾಲೋ ಮಾಡ್ತಾ ಇದ್ದೀವಿ ಬೇಸಿಕಲಿ ಯಾವಾಗ ಅವ್ರದ್ದು ಇನ್ವಾಲ್ವ್ಮೆಂಟ್ ಆಗಿದೆ ಫಸ್ಟ್ ಅವರಿಗೆ ನೋಟಿಸ್ ವಗರ ಕೊಡಬೇಕು ಅವರದು ಅವ್ರ ಮೇಲೆ ಈ ಥರ ಕ್ರಮ ತಗೊಳ್ತಾ ಇದ್ದೀವಿ ಅವ್ರದ್ದು ಕೂಡ ಒಪಿನಿಯನ್ ತಗೋಬೇಕು ಅದು ಪ್ರೂವ್ ಮಾಡಬೇಕು ಕಿ ಇವರದ್ದು ಈ ಥರ ಇನ್ವಾಲ್ವ್ಮೆಂಟ್ ಇದೆ ಆ ಥರ ಓಪನ್ ಆಗ್ತಾ ಇದೆ ಮತ್ತು ಕ್ಲೋಜರ್ ಬಗ್ಗೆ ಬೇಸಿಕ್ಲಿ ನಾವು ಸೀನಿಯರ್ ಸಿಟಿಜನ್ ಆಗಿದ್ದಾರೆ ಮತ್ತು ಮೋರ್ ದನ್ ಟೆನ್ ಇಯರ್ಸ್ ಯಾವುದು ಕೇಸ್ ಆಗಿಲ್ಲ ಅವರದ್ದು ನಾವು ಕ್ಲೋಸ್ ಮಾಡಿದ್ದೀವಿ